ಚಿಕ್ಕೋಡಿಯಲ್ಲಿ ಹೂವಿನ ಡಿಂಡಿನ ಅಲಂಕಾರ ಕಾರ್ಯಕ್ರಮ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದಲ್ಲಿ ಶ್ರೀ ಪರಟಿ ನಾಗಲಿಂಗೇಶ್ವರ ಕಲ್ಯಾಣ ಮಂಟಪನಲ್ಲಿ ಬೆಳಗಾವಿ ಜಿಲ್ಲೆಯ ರಾಷ್ಟ್ರೀಯ ವೀರಶೈವ ಅರ್ಚಕರ ಪುರೋಹಿತರು ಬಳಗ ವತಿಯಿಂದ ಚಿಕ್ಕೋಡಿ ಪಟ್ಟಣದಲ್ಲಿ ನಡೆಯಲಿರುವ ಹೂವಿನ ಡಿಂಡಿನ ಅಲಂಕಾರ ಪೂಜೆಯ ಒಂದು ದಿನದ ಪ್ರಾಯೋಗಿಕ ಕಾರ್ಯಕ್ರಮವನ್ನು ರವಿವಾರ ದಿನಾಂಕ ಇಪ್ಪತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಪುರೋಹಿತ ಬಳಗದವರು ತಿಳಿಸಿದರು. ಈ ಸಂದರ್ಭದಲ್ಲಿ ಓಂಕಾರೇಶ್ವರ ಹಿರೇಮಠ, ಚಿದಾನಂದ ಹಿರೇಮಠ, ಬಸಯ್ಯ ಹಿರೇಮಠ, ಸಿದ್ದೇಶ್ವರ ಮಠಪತಿ, ಅಭಿಷೇಕ್ ಮಠಪತಿ, ಶಿವಕುಮಾರ್ ಹಿರೇಮಠ, ಗುರು ಹಿರಿಯರು ದಯಾನಂದ್ ಗಣಾಚಾರಿ ಇನ್ನಿತರರು ಉಪಸ್ಥಿತರಿದ್ದರು.
ಬೆಳಗಾವಿ ಜಿಲ್ಲೆ ವೀರಶೈವ ಅರ್ಚಕ ಪುರೋಹಿತರ ಸಹಯೋಗದಿಂದ ಮತ್ತು ವೈದಿಕ ಚಾರಿಟೇಬಲ್ ಟ್ರಸ್ಟ್ ಮಹಾಲಕ್ಷ್ಮಿ ಗುರುಕುಲ ಬೆಂಗಳೂರು ಇವರ ಸಹಯೋಗದಲ್ಲಿ ದಿನಾಂಕ ರವಿವಾರ ಇಪ್ಪತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರತ ಪ್ರಪ್ರಥಮವಾಗಿ ಉತ್ತರ ಕರ್ನಾಟಕದಲ್ಲಿ ಕುಂದಾನಗರಿ ಬೆಳಗಾವಿ ಜಿಲ್ಲೆಯ ಬೆಳಗಾವಿ ಜಿಲ್ಲೆಯ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ನಗರದಲ್ಲಿ ಶ್ರೀ ಪಲ್ಟಿ ನಾಗಲಿಂಗೇಶ್ವರ ದೇವಸ್ಥಾನದಲ್ಲಿ ಹೂವಿನ ದಿಂಡಿನ ಅಲಂಕಾರವನ್ನು ಏರ್ಪಡಿಸಲಾಗಿದೆ. ಆದ ಕಾರಣ ಎಲ್ಲ ಕರ್ನಾಟಕದ, ಆಂಧ್ರ, ತೆಲಂಗಾಣ ಈ ಭಾಗದ ಎಲ್ಲ ಅರ್ಚಕ ಪುರೋಹಿತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದು ಹಾಗೂ ನಮ್ಮ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ನಮ್ಮ ಅಧ್ಯಕ್ಷರಾದ ಆರ್ ಕೆ ಶಾಸ್ತ್ರಿ ಅವರು ಇವರು ಇವರು ಕೂಡ ಈ ಕಾರ್ಯಕ್ರಮದಲ್ಲಿ ಸಹಭಾಗಿಯಾಗುತ್ತಿದ್ದು, ಎಲ್ಲ ಅರ್ಚಕ ಪುರೋಹಿತರು ಈ ಕಾರ್ಯಕ್ರಮಕ್ಕೆ ತಾವು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಲ್ಲಿ ಕೇಳಿಕೊಳ್ಳುತ್ತಿದ್ದೇವೆ. ಅದೇ ರೀತಿಯಾಗಿ ಈ ಹೂವಿನ ದಿಂಡಿನ ಅಲಂಕಾರ ಎಲ್ಲ ನಮ್ಮ ಉತ್ತರ ಕರ್ನಾಟಕದ ನಮ್ಮ ಉತ್ತರ ಕರ್ನಾಟಕದಲ್ಲಿ ಎಲ್ಲ ಬಡ ಅರ್ಚಕರ ಪುರೋಹಿತರ ಏಳಿಗೆಗಾಗಿ ಹಾಗೂ ಈ ಹೂವಿನ ದಿಂಡಿನ ಅಲಂಕಾರವನ್ನು ದಕ್ಷಿಣ ಕರ್ನಾಟಕದಲ್ಲಿ ಹೆಚ್ಚಿನ ರೀತಿಯಲ್ಲಿ ಈ ಹೂವಿನ ದಿಂಡಿನ ಅಲಂಕಾರ ಮಾಡುತ್ತಿದ್ದು, ಈ ಹೂವಿನ ದಿಂಡಿನ ಅಲಂಕಾರದ ವಿಶೇಷತೆ ಏನೆಂದರೆ ಪೂಜಾ ಪೂಜಾ ವಿಶೇಷತೆಗಳ ಪೂಜೆ ಎಲ್ಲ ಪೂಜಾ ಕೈಂಕರ್ಯಗಳಲ್ಲಿ ಹೂವಿನ ದಿಂಡಿನ ಅಲಂಕಾರಕ್ಕೆ ಕೂಡ ವಿಶೇಷತೆ. ಎಲ್ಲ ಕರ್ನಾಟಕದ, ಆಂಧ್ರ, ತೆಲಂಗಾಣ ಈ ಭಾಗದ ಎಲ್ಲ ಅರ್ಚಕ ಪುರೋಹಿತರು ಭಾಗವಹಿಸುತ್ತಿದ್ದು, ಆದ ಕಾರಣ ತಾವೆಲ್ಲರೂ ಕೂಡ ಈ ಮ ಹೂವಿನ ದಿಂಡಿನ ಅಲಂಕಾರದಲ್ಲಿ ತಾವೆಲ್ಲರೂ ಭಾಗವಹಿಸಿ ಈ ಹೂವಿನ ದಿಂಡಿನ ಅಲಂಕಾರದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಲ್ಲಿ ಕಳಕಳಿ ವಿನಂತಿ.
ಈಗ ಈ ಹೂವಿನ ದಿಂಡಿನ ಅಲಂಕಾರ ಕಾರ್ಯಕ್ರಮವನ್ನು ಬೆಳಗ್ಗೆ ಎಂಟರಿಂದ ಸಾಯಂಕಾಲ ಆರು ಗಂಟೆಯ ಒಳಗೆ ಈ ಕಾರ್ಯಕ್ರಮವನ್ನು ಗುರು ಹಿರಿಯರ ಸಮ್ಮುಖದಲ್ಲಿ ಹಾಗೂ ಉದ್ಘಾಟಕರಾದಂತಹ ಪ್ರಕಾಶ್ ಹುಕ್ಕೇರಿ ಹಾಗೂ ಅಣ್ಣಾ ಸಾಹೇಬ್ ಜೊಲ್ಲೆ ಹಾಗೂ ಮಹಾಂತೇಶಣ್ಣ ಕವಟಿಮಠ್ ಇವರ ಅಧ್ಯಕ್ಷತೆಯಲ್ಲಿ ಉದ್ಘಾಟನಾವನ್ನ ಕಾರ್ಯಕ್ರಮವನ್ನು ಪರ ಪ್ರಾರಂಭಗೊಳಿಸಿ ಗುರು ಹಿರಿಯರ ಸಮ್ಮುಖದಲ್ಲಿ ದಿವ್ಯ ಸಾನ್ನಿಧ್ಯರಾಗಿರ್ತಕ್ಕಂತಹ ಶ್ರೀ ಮಣಿಪ್ರಭು ಪ್ರ ಸಂಪಾದನಾ ಮಹಾಸ್ವಾಮಿಗಳು ಚಿಕ್ಕೋಡಿ ಹಾಗೂ ನೇತೃತ್ವವನ್ನು ವಹಿಸತಕ್ಕಂತಹ ಶ್ರೀ ಶಟಸ್ಥಲ ಬ್ರಹ್ಮ ಶ್ರೀ ಗುರುಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಸುರಗೀಶ್ವರ ಸಂಸ್ಥಾನ ಮಠ ನೂಲು ಮಹಾರಾಷ್ಟ್ರದವರು ಹಾಗೂ ಶ್ರೀ ಶಟಸ್ಥಲ ಬ್ರಹ್ಮ ರೇವಣಸಿದ್ಧ ಶಿವಾಚಾರ್ಯ ಮಹಾಸ್ವಾಮಿಗಳು, ಗೌರಿಶಂಕರ ಮಠ ಕಬ್ಬೂರು ಶ್ರೀ ಗುರುಗಳ ಸಮ್ಮುಖದಲ್ಲಿ ಶ್ರೀ ಹೂವಿನ ದಿಂಡಿನ ಅಲಂಕಾರ ಕಾರ್ಯ ಕಾರ್ಯಕ್ರಮವನ್ನು ರವಿವಾರ ರವಿವಾರ ಇಪ್ಪತ್ತೊಂದನೇ ತಾರೀಕಂದು ಹಮ್ಮಿಕೊಳ್ಳಲಾಗಿದೆ. ಎಲ್ಲ ಜಂಗಮ ಬಾಂಧವರು, ಗುರು ಹಿರಿಯರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ. ಎಲ್ಲರಿಗೂ ನಮಸ್ಕಾರ. ಬೆಳಗಾವಿ ಜಿಲ್ಲೆಯ ರಾಷ್ಟ್ರೀಯ ವೀರಶೈವ ಅರ್ಚಕರ ಪುರೋಹಿತರ ಬಳಗ ಹಾಗೂ ವೈದಿಕ ಚಾರಿಟೇಬಲ್ ಟ್ರಸ್ಟ್ ಮಹಾಲಕ್ಷ್ಮಿ ಗುರುಕುಲ ಸಂಸ್ಥಾಪಕರಾದಂತಹ ಆರ್ ಕೆ ಶಾಸ್ತ್ರಿಯವರ ಸಹಯೋಗದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ನಡೀತಕ್ಕಂತಹ ಎಂ ಜಿ ನಂಜುಂಡಾರಾಧ್ಯರ ವೇದಿಕೆ ಹಾಗ ಹಾಗೂ ಹಾನಗಲ್ಲ ಗುರುಕುಮಾರೇಶ್ವರ ವೇದಿಕೆಯಲ್ಲಿ ಇದೇ ಬರುವ ರವಿವಾರ ಇಪ್ಪತ್ತೊಂದನೇ ತಾರೀಕು ಹೂವಿನ ದಿಂಡಿನ ಅಲಂಕಾರ ಪ್ರಾಯೋಗಿಕ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿದೆ. ಎಲ್ಲ ಬಡ ಅರ್ಚಕರಿಗೆ ಈ ಸದುಪಯೋಗವನ್ನು ಪಡೆದುಕೊಳ್ಳಲಿಕ್ಕೆ ಈ ಅನುಕೂಲವಾಗಿದೆ. ದಿವ್ಯ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ಗುರುಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಸಂಪಾದನಾ ಮಹಾಸ್ವಾಮಿಗಳು ಹಾಗೂ ರೇವಣಸಿದ್ಧ ಶಿವಾಚಾರ್ಯ ಮಹಾಸ್ವಾಮಿಗಳ ಸಮ್ಮುಖದಲ್ಲಿ ಮತ್ತು ಅವರ ಅಧ್ಯಕ್ಷತೆಯಲ್ಲಿ ಎಲ್ಲ ಗುರು ಹಿರಿಯರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮವನ್ನು ಎಲ್ಲ ಬಡ ಅರ್ಚಕರಿಗೆ ಈ ಉಪಯೋಗವಾಗಲಿ. ಎಲ್ಲ ಪೂಜೆಯ ವಿಧಿವಿಧಾನ ಅಲಂಕಾರ, ಈ ಪೂಜಾ ವಿಧಿವಿಧಾನ ಅಲಂಕಾರವನ್ನು ಎಲ್ಲರೂ ಕಲೀಲಿಕ್ಕೆ, ಎಲ್ಲ ಜಂಗಮರು ಕಲೀಲಿಕ್ಕೆ ಅಂತ ಈ ಕಾರ್ಯಕ್ರಮವನ್ನು ಚಿಕ್ಕೋಡಿಯ ಪಲ್ಟಿ ನಾಗಲಿಂಗೇಶ್ವರ ದೇವಸ್ಥಾನ ಕಲ್ಯಾಣ ಮಂಟಪದಲ್ಲಿ ಈ ಕಾರ್ಯಕ್ರಮನ ಆಯೋಜಿಸಲಾಗಿದೆ. ಎಲ್ಲರೂ ಬನ್ನಿ, ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. ಎಲ್ಲರೂ ನಮಸ್ಕಾರ.